ಚಾರ್ಲಿ, ಚಾರ್ಲಿ, where are you? ಅಪ್ಪ ಅಪ್ಪ, ಒಂದ್ ವೈಟ್ ಶೀಟ್ ಬೇಕಪ್ಪ ಎಂದ ಮಗ ಸಮ್ಮು. ಏನ್ ಮಾಡತೀಯೋ? ಬರೀ ರಾಕೆಟ್ ಮಾಡಿದೆ, ಹಡಗು ಮಾಡಿದೆ ಅಂತ ವೈಟ್ ಪೇಪರ್ ವೇಸ್ಟ್ ಮಾಡತೀಯಾ? ಅದ್ರ ಬದ್ಲು ಬರ್ದಿರೋ ನಿನ್ನ ನೋಟ್ಬುಕ್ನ ಪೇಪರ್ ಒಯ್ಯಿ ಎಂದೆ. ಅದಕ್ಕಲ್ಲಪ್ಪ, ಬೇರೆ ಆಟ ಆಡುತ್ತೀವಿ, ಪ್ಲೀಸ್ ಅಪ್ಪಾ ಎಂದ ಸಮ್ಮು. ಸರಿ, ಒಂದೇ ಪೇಪರ್ ತೆಕ್ಕೊಂಡೋಗು, ಬ್ಯಾಗಿನಲ್ಲಿವೆ ನೋಡು ಎಂದೆ. Thank you ಅಪ್ಪಾ ಎಂದು ಓಡಿ ಹೋದ. ಸ್ವಲ್ಪ ಹೊತ್ತು ಆದ ಮೇಲೆ "ಚಾರ್ಲಿ, ಚಾರ್ಲಿ, where are you? Charlie, Charlie, where are you?" ಎಂದು ಹೊರಗಿನಿಂದ ಮಕ್ಕಳು ಕೂಗುವ ಧ್ವನಿ ಕೇಳಿ ಬರಹತ್ತಿತು. ಯಾವುದೋ ಹೊಸ ಆಟ ಆಡತಿರಬಹುದು ಎಂದು ನನ್ನ ಕೆಲಸದಲ್ಲಿ ಮುಂದುವರೆದಿದ್ದೆ. ಮತ್ತೆ ಮತ್ತೆ ಅದೇ ಸೌಂಡ್ ಕೇಳಿ ಕುತೂಹಲ ಉಕ್ಕಿ ಮಕ್ಕಳು ಏನ್ಮಾಡುತ್ತಿವೆ, ಯಾವುದು ಈ ಹೊಸ ಆಟ ಅಂತ ನೋಡಲಿಕ್ಕೆ ಬಾಗಿಲನ್ನು ದಿಢೀರನ್ನೇ ತೆಗೆದು ತಮಾಷೆ ಮಾಡಲು "Here I am" ಎಂದೆ. ನಾನು ಸಡನ್ನಾಗಿ ಬಾಗಿಲು ತೆಗೆದದ್ದು, "Here I am" ಎಂದಿದ್ದು ಅವರಿಗೆ ವಿಚಿತ್ರವಾಗಿ ಕಂಡಿತೋ ಏನೋ. ಅಮ್ಮಾ ಎಂದು ಎಲ್ಲರೂ ಹೆದರಿ ಚೀರಿ ಒಬ್ರನ್ನೊಬ್ರು ಗಟ್ಟಿಯಾಗಿ ಹಿಡಿದು ಕುಳಿತು ನಡುಗ ಹತ್ತಿದರು. ಚಳಿಗಾಲದಲ್ಲೂ ಬೆವರು ಅವರ ಮುಖದಲ್ಲಿ ಮೂಡಿತ್ತು. ನಾನು ಏನಾಯ್ತೋ, ಯಾಕೆ ಹಾಗೆಲ್ಲ ಚೀರಿದ್ರಿ ಎಂದೆ. ಅವರು ನನ್ನನ್ನು ನೋಡುತ್ತಾ ಹೆದರಿ ಹಿಂದೆ ಸರಿಯ ಹತ್ತಿದರು. ಏನಾಯ್ತು, ಇದೆಲ್ಲ ಏನು, ಏನ್ಮಾಡ್ತಾ ಇದ್ದೀರಿ ಎಂದೆ. ಎಲ್ಲರೂ ಹೆದರಿಕೊಂಡಿದ್ದರೆ ಹೊರತು ಉತ್ತರಿಸುವವರು ಯಾರೂ ಇರಲಿಲ್ಲ. ನನಗೂ ಅರ್ಥವಾಗದೆ ಅವರು ಮುಂದಿಟ್ಟುಕೊಂಡ ವಸ್ತುಗಳನ್ನು ನೋಡಿದೆ. ಸಮ್ಮು ಒಯ್ದ ಪೇಪರ್ ನೆಲದ ಮೇಲಿತ್ತು. ಅದನ್ನು ಎರಡು ಭಾಗ ಮಾಡಿ ಎಸ್, ನೋ ಎಂದು ಬರೆದಿತ್ತು. ಮೇಲೆ ಎರಡು ಸೀಸದ ಕಡ್ಡಿ ಇರಿಸಿದ್ದರು. ಪಕ್ಕದಲ್ಲಿ ಮೇಣದ ಬತ್ತಿ ಉರಿಯುತ್ತಿತ್ತು. ಇದೆಲ್ಲ ಏನ್ರೋ? ಅಂಕಲ್, ಅದು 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 ಎಂದು ಹೇಳಲು ಅಜಾನ್ ಹಿಂಜರಿದ. ಏನು ಹೇಳಿತಿರೋ ಇಲ್ಲೋ ಎಂದೆ. ಅಂಕಲ್, ಅಂಕಲ್, ಅದು ಅದು ಅದೇ ದೆವ್ವವನ್ನು ಕರೆಯುವ ಆಟ ಆಡುತ್ತಿದ್ವಿ ಎಂದ ನವೀನ್. ನನಗೆ ಮಕ್ಕಳ ಈ ಹುಚ್ಚು ಆಟ ನೋಡಿ ಸಿಟ್ಟು ಬಂದು ಪೇಪರೆಲ್ಲ ಹರಿದು ಒಗೆದು ಪೆನ್ಸಿಲ್ ಕಸಿದುಕೊಂಡು, ದೆವ್ವ ಅಂತೆ ದೆವ್ವ, ಎಲ್ಲೆದ್ಯೋ, ಇವೆಲ್ಲ ನಿಮಗೆ ಯಾರು ಹೇಳಿಕೊಟ್ರು ಎಂದು ದಬಾಯಿಸಿದೆ. ಅಂಕಲ್, ದೆವ್ವ ಭೂತ ಅದ್ರಿ ಎಂದ ಅಜಾನ್. ಎಲ್ಲದ? ಈಗ ಮಾಡಿದ್ವಲ್ಲ ಅದರಲ್ಲಿ ಎಂದ ಮಗ. ಇವೆಲ್ಲ ಎಲ್ಕಲ್ತ್ರಿ? ಅಂಕಲ್, ಯೂಟ್ಯೂಬ್ನಲ್ಲಿ ನೋಡಿ ಅದರ ಹಾಗೆ ಮಾಡ್ಲಿಕ್ಕೆ ಹೋದ್ವಿ ಅಂಕಲ್, ದೆವ್ವ ಬಂದೇ ಬಿಡ್ತು ಎಂದ ಅಜಾನ್. ಎಲ್ ಬಂತೋ? ನೀವು ಬಂದ್ರಲ್ಲ ಅಂಕಲ್, ಅವಾಗ ನಿಮ್ ಮೈಯಲ್ಲಿ ನೀವು "Here I am" ಅಂದ್ರಿ, ಹಾಗೆ ಅನಿಸಿದ್ದು ಆ ದೆವ್ವನೇ ಎಂದ ನವೀನ್. ಹಣೇ ಹಣೆ ಬಡ್ದುಕೊಳ್ಳುತ್ತ, ದಡ್ರಾ, ಹಾಗೆ ಅಂದವ ನಾನು, ಆ ದೆವ್ವ ಅಲ್ಲ. ಇವೆಲ್ಲ ನಂಬಬಾರ್ದು, ಯೂಟ್ಯೂಬ್ನಲ್ಲಿ ಏನೆಲ್ಲ ಅಪ್ಲೋಡ್ ಮಾಡಿರ್ತಾರ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಎಂದು ದೆವ್ವ ಭೂತದ ಕಥೆಯೆಲ್ಲ ಹೇಳಿ ಅವರಲ್ಲಿ ಧೈರ್ಯ ತುಂಬುವ ಪ್ರಯತ್ನ ಮಾಡಿದೆ.
ಸರಿ ಅಂಕಲ್, ಇನ್ನೊಮ್ಮೆ ಪ್ರಯತ್ನ ಮಾಡಲ್ಲ, ಆದ್ರೂ ಎಂದ ಅಜಾನ್. ಆದ್ರೆ ಅಪ್ಪ, ಚಾರ್ಲಿ ಚಾರ್ಲಿ ವೇರ್ are you ಅಂದ್ರೆ ಪೇಪರ್ ಮೇಲಿನ ಸೀಸದ ಕಡ್ಡಿ ಎಸ್ ಎಂದು ಬರೆದಿರುವ ಕಡೆ ಸರಿದುಬಿಡ್ತು ಎಂದ ಮಗ. ಹೌದಾ ಅಂಕಲ್ ಎಂದು ಧ್ವನಿ ಸೇರಿಸಿದ ಅಜಾನ್. ಅಂಕಲ್, ಅದು ಸರಿಯೋದಕ್ಕೂ here I am ಅಂತ ನೀವು ಅನ್ನೋದಕ್ಕೂ ಸರಿ ಹೋಯ್ತು, ಇದೆಲ್ಲ ದೆವ್ವದ ಕೆಲಸ ಅಲ್ವೇನೋ ಎಂದ ನವೀನ್. ಎಲ್ಲೋ ಗಾಳಿಗೆ ಅದು ಸರಿದಿದೆ, ಕಾಗೆ ಕುಡ್ಲಿಕ್ಕೆ ಟೊಂಗೆ ಮುರಿಲಿಕ್ಕೆ ಅಂತಾರಲ್ಲ ಹಾಗಾಗಿದೆ. ಆದ್ರೂ ಎಂದ ಅಜಾನ್. ಇಷ್ಟೆಲ್ಲ ಹೇಳಿದ್ಮೇಲೂ ನಂಬ್ತೀರಾ ಎಂದೆ ಬೇಸರದಿಂದ. ನನ್ನ ಮಾತು ಒರಟಾಗಿದ್ದನ್ನು ಗಮನಿಸಿ, ಇಲ್ಲ ಅಂಕಲ್, ಇಲ್ಲ ಎಂದರು ನವೀನ್ ಅಜಾನ್. ಇಲ್ಲಪ್ಪ, ನಾನ್ ನಂಬೋಲ್ಲ ಎಂದ ಸಮ್ಮು. ಸರಿ ನಡಿರಿ, ಹೊತ್ತಾಯ್ತು, ಊಟ ಮಾಡಿ ಮಲಗಿ ಎಂದು ಮನೆಗೆ ಹೋಗಲು ತಿಳಿಸಿದೆ. ಆದ್ರೆ ಹೋಗಲು ಯಾರೂ ರೆಡಿಯಿಲ್ಲ. ಆ ಆಟ ಆಡಿದ್ಮೇಲೆ ಆ ಸೀಸದ ಕಡ್ಡಿನ ಮುರಿದು ಹಾಕಬೇಕಂಕಲ್ ಎಂದ ಅಜಾನ್. ಹಾಕಿದ್ರೆ ಏನಾಗತ್ತೆ? ಇಲ್ಲೇ ಆ ದೆವ್ವಗಳು ಸುತ್ತಾ ಇರ್ತವೆ ಅಂಕಲ್, ತೊಂದರೆ ಕೊಡ್ತವೆ ಎಂದ ನವೀನ್. ಹೌದಪ್ಪ, ಯೂಟ್ಯೂಬ್ನಲ್ಲಿ ಹೀಗೆಲ್ಲ ಮಾಡ್ತಾರಾ ಎಂದ ಮಗ ಭಯದಿಂದ. ಆಯ್ತು ಆಯ್ತು, ಪೆನ್ಸಿಲ್ ಯಾರವು ಎಂದೆ. ನಮ್ಮವಪ್ಪ. ಸರಿ ಹಾಗಾದ್ರೆ ನಮ್ಮವು ಅಂದಮೇಲೆ ನಮಗೆ ತೊಂದರೆ ಕೊಡ್ಲಿ ಅಪ್ಪ ಎಂದ ಮಗ. ಅಂಕಲ್ ಅಂಕಲ್ ಬ್ಯಾಡ್ರಿ, ಡೇಂಜರು ಎಂದು ಧ್ವನಿ ಸೇರಿಸಿದ ಅಜಾನ್. ಹೌದಪ್ಪ, ಯಾಕ್ ರಿಸ್ಕು, ಮುರ್ದು ಬಿಡೋಣ ಎಂದ. ನನಗೂ ಆ ತೊಂದರೆ ಕೊಡೋ ದೆವ್ವನ ನೋಡುವ ಆಸೆ, ಬಾ ನೋಡೋಣ ಎಂದೆ. ಅಂಕಲ್ ಅಂಕಲ್ ಪ್ಲೀಸ್ ಅಂಕಲ್ ಎಂದ ಅಜಾನ್ ಜೊತೆಗಿದ್ದ ನವೀನನು. ಒಳಗ್ ಹೋಗ್ತಿರೋ ಇಲ್ಲ ನಿಮ್ಮಪ್ಪ ಅಮ್ಮನಿಗೆ ಹೇಳ್ಬಿಡ್ಲೋ? ಮರು ಮಾತನಾಡದೆ ತಮ್ಮ ತಮ್ಮ ಮನೆಯೊಳಗೆ ಹೋದರು. ಊಟ ಎಲ್ಲ ಆದ ಮೇಲೆ ಸಮ್ಮೂಗೆ ನಿದ್ದೆ ಬರತಿಲ್ಲ. ಅಪ್ಪಾ ಅಪ್ಪಾ, ಪೆನ್ಸಿಲ್ ಪೆನ್ಸಿಲ್ ಎಂದು ಜಪಿಸುತ್ತಿದ್ದ. ಆ ದೆವ್ವ ಹೇಗ್ ಬರುತ್ತೆ ಬರ್ಲಿ, ನನಗೂ ನೋಡುವ ಆಸೆ ಎಂದೆ. ನಮ್ಮಿಬ್ಬರ ಮಾತು ಅರ್ಥವಾಗದ ತಾಯಿ ಮಗಳು, ಹಾಂ, ಏನೋ ಏನೇನೋ ಮಾತಾಡ್ತಾ ಇದ್ದೀರಿ ಎಂದು ಕೇಳುತ್ತಿದ್ದರೂ ಮೊದಲೇ ಪುಕ್ಕರಾಗಿದ್ದ ಅವರಿಗೆ ವಿಷಯ ಬಿಟ್ಟುಕೊಡ್ಲಿಲ್ಲ. ರಾತ್ರಿ ಮಲಗುವಾಗ ಇವತ್ತು ನಿನ್ನ ಹತ್ರ ಮಲಗುವೆ ಅಂದ ಸಮ್ಮು. ಆಯ್ತಪ್ಪ ಬಾರೋ ಎಂದೆ. ಮಗ ಗಟ್ಟಿಯಾಗಿ ಹಿಡಿದುಕೊಂಡು ಮಲಗಿದ. ಹೀಗೆ 2 ದಿನ ಕಳೆದವು. ಸಮ್ಮು ಎಲ್ಲವನ್ನೂ ಮರೆತ. 2 ದಿನದ ನಂತರ ಮನೆಗೆ ಬಂದ ಅಜಾನ್, ಅಂಕಲ್, ಆ ದೆವ್ವ ನಿಮಗೆ ಏನು ಮಾಡಿಲ್ಲೇನೋ ಎಂದ. ಏನ್ ಮಾಡ್ಬೇಕಿತ್ತು? ಅದೇ ತೊಂದರೆ ಕೊಡ್ಬೇಕಿತ್ತು. ಇಲ್ಲ ನೋಡಪ್ಪ, ಆರಾಮಿದ್ದೀವಿ, ಸಮ್ಮೂನ ಕೇಳ್ಬೇಕಾದ್ರೆ. ಹೌದ್ಲೇ, ಆ ದೆವ್ವ ನನಗೆ ಏನು ಮಾಡ್ಲಿಲ್ಲ ಎಂದ sum. Uncle uncle please uncle, ದಯವಿಟ್ಟು ಆ ಪೆನ್ಸಿಲ್ನ ಮುರ್ದಾಕಿ ಎಂದ ಅಜಾನ್. ಏನೂ ಆಗಿಲ್ಲ ಅಂದ್ಮೇಲೆ ಏಕ್ ಮುರ್ದಾಕ್ಬೇಕೋ? ಇಲ್ಲ ಅಂಕಲ್, ನನಗೆ ತೊಂದರೆ ಕೊಡ್ತಿದ್ದೆ, 2 ದಿನ ಆಯ್ತು, ನಾನು ನಿದ್ದೆ ಮಾಡಿಯೇ ಇಲ್ಲ, ಸುಸ್ಸು ಸಹಿತ ಚಡ್ಡಿಯಲ್ಲೇ ಮಾಡಿಕೊಂಡಿರ್ವೆ ಎಂದ ಅಜಾನ್. ನಂದೂ ಅದೇ ಕೇಸು ಅಂಕಲ್, ನಾನು ಎರಡನ್ನೂ ಹಾಸಿಗೆಯಲ್ಲೇ ಮಾಡಿಕೊಂಡಿದ್ದೇನೆ, ಮನೇಲಿ ಸಿಕ್ಕಾಪಟ್ಟೆ ಬೈಸ್ಕೊಂಡೆ ಎಂದು ನಾಚಿ ತಲೆ ತಗ್ಗಿಸಿದ ನವೀನ್.
ನಾನು ನಕ್ಕು, <laughs> ಈ ದೆವ್ವ ಭೂತ ಇರೋದು ಸತ್ಯ ಆಯ್ತು ನೋಡು. ಹ್ಞೂ ಅಂಕಲ್, ಈಗ್ಲಾದ್ರೂ ನಂಬಿದ್ರಲ್ಲ ಎಂದ ಅಜಾನ್. <laughs> ನಕ್ಕು, ಹ್ಞೂ ನಂಬೇಕಲ್ಲ, ನಿನ್ ತಲೆಯಲ್ಲಿ ಇನ್ನೂ ಕುಳಿತಿದೆಯಲ್ಲ, ಹಾಗಾಗಿ ನಂಬ್ತೀನಿ ಎಂದೆ. ಇಲ್ಲ ಅಂಕಲ್, ಸತ್ಯವಾಗ್ಲೂ ಹೇಳ್ತಿದ್ದೇನೆ, ನನಗೆ ಕಾಡುತ್ತಿದೆ, ದಯವಿಟ್ಟು ಆ ಪೆನ್ಸಿಲ್ನ ಮುರಿದಾಕಿ ಎಂದು ಅಂಗಲಾಚಿದ. ನೋಡಿದಿರಾ ದೆವ್ವನ? ಇಲ್ಲ ಅಂಕಲ್. ಅಜಾನ್, ಇದು ಮಾನಸಿಕ ಸಮಸ್ಯೆ. ಏನೋ ತಪ್ಪು ಮಾಡಿವಿ ಅನ್ನೋ ಭಯ ಕಾಡ್ತಿದೆ, ಅದಕ್ಕೆ ನಿನಗೆ ಹಾಗಾಗ್ತಿದೆ. ನಿಮ್ಮ ಸಮಾಧಾನ ಸಿಗತ್ತೆ ಅಂದ್ರೆ ಮುರಿತೀನಿ ಎಂದು ಆ ಸೀಸದ ಕಡ್ಡಿಗಳನ್ನು ತರಿಸಿ ಮುರಿದು, ಈಗ ಸಮಾಧಾನನಾ ಎಂದೆ. ಹಾ, ಈಗ ಆರಾಮಾಗತ್ತಿದೆ ಅಂಕಲ್ ಎಂದ. ಹೌದಂಕಲ್, ನನಗೂ ಭಯ ದೂರ ಆಗ್ತಿದೆ ಎಂದ ನವೀನ್. ಹಾಗಾದ್ರೆ ಎಂಜಾಯ್ ಮಾಡಿ ಹೋಗಿ, ಆಟ ಆಡಿ ಎಂದೆ. ಎಲ್ಲರೂ ಖುಷಿಯಿಂದ ಆಡಲು ಹೋದರು. ಅವರಿಗೆ ಒಂಟಿತನದಲ್ಲಿ ಮುಳುಗುವ ಕಷ್ಟಕ್ಕಾರಣವಾಗಬಾರದು. ಈಗ ಅವರೊಂದಿಗೆ ಆಡಲು ಹೋಗದೆ ಒಳಗೆ ಬಂದ ಮಗ, ಅಪ್ಪ, ನಾನು ಬಳಸಿದ್ದು ಬೇರೆ, ನೀವು ಮುರಿದದ್ದು ಬೇರೆ ಎಂದ. ಹೌದಪ್ಪ, ಅವನ್ನೇ ಮುರಿದಿದ್ರೆ ನೀನು ನಂಬ್ತಿದ್ದೆ, ಮೌಢ್ಯಕ್ಕೆ ಬಲಿಯಾಗ್ತಿದ್ದೆ. ಹಾಗಾಗಿ ಅದರ ಬದಲು ಬೇರೆ ಬಳಸಿದೆ, ಅವರ ಸಂಶಯನ ದೂರ ಮಾಡಿದೆ ಎಂದೆ. ಅದುವರೆಗೂ ನಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಸದಾ ಹಾರರ್ ಮೂವಿ ನೋಡುವ ಮಗಳು, ಅವು ನೀನು ಬಳಸಿದ್ದು ಅಲ್ಲವೇ ಅಲ್ಲ, ಅವತ್ತೇ ಸಮ್ಮುವಿನಲ್ಲಿದ್ದ ಭಯ ಗೊತ್ತಾಯ್ತು, ನನಗೂ ಭಯ ಶುರುವಾಯ್ತು. ಅಂದೇ ರಾತ್ರಿ ನೀವು ಕಪಾಟಿನಲ್ಲಿಟ್ಟಿದ್ದ ಸೀಸದ ಕಡ್ಡಿಗಳನ್ನು ಮುರಿದು ಅದರ ಜಾಗದಲ್ಲಿ ಬೇರೆ ಸೀಸದ ಕಡ್ಡಿ ಇಟ್ಟೆ, ಹಾಗಾಗಿ ದೆವ್ವ ಅಂದೇ ಹೊರಟೋಯ್ತು ಎಂದು ಗೆಲುವಿನಿಂದ ಹೇಳಿದಳು. ಅದಕ್ಕಂತಿನ್ನ ಅಗ್ಗ, ನನಗೆ ಏಕೆ ತೊಂದರೆ ಕೊಡಲಿಲ್ಲ, thank you ಅಗ್ಗ ಎಂದ. ಅಪ್ಪ, ನಿಜಪ್ಪ, ಅಕ್ಕನಿಂದ ಎಷ್ಟು ಚಲೋ ಆಯ್ತು, ಇಲ್ಲಂದ್ರೆ ಇಷ್ಟೊತ್ತಿಗೆ ಏನೆಲ್ಲ ಆಗ್ತಿತ್ತು. ನಾನು ಹಣೆ ಹಣೆ ಬಡ್ದುಕೊಂಡೆ. ಇಷ್ಟು ದಿನ ಹೇಳಿದ್ದು, ಖಾತ್ರಿ ಮಾಡಿಸಿದ್ದು ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂತೆ ಆಗಿತ್ತು.